ಕೃಷ್ಣ ಜನ್ಮಾಷ್ಟಮಿಯಂದು ಎರಡು ಮಂಗಳಕರ ಯೋಗ. ಈ ಸಮಯದಲ್ಲಿ ಪೂಜಿಸಿದರೆ ಶ್ರೀ ಕೃಷ್ಣನ ಅನುಗ್ರಹ ಪಕ್ಕಾ.
अच्युतं केशवं कृष्णदामोदरं रामनारायणं जानकीवल्लभम्।
ಈ ಬಾರಿ ಕೃಷ್ಣ ಜನ್ಮಾಷ್ಟಮಿಯ ಹಬ್ಬವನ್ನು ಆಗಸ್ಟ್ ಇಪ್ಪತ್ತಾರರಂದು ಸೋಮವಾರ ಆಚರಿಸಲಾಗುತ್ತದೆ. ಇದನ್ನು ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿಯಂದು ಆಚರಿಸಲಾಗುತ್ತದೆ. ಈ ವರ್ಷ ಕೃಷ್ಣ ಜನ್ಮಾಷ್ಟಮಿ ಇನ್ನಷ್ಟು ವಿಶೇಷವಾಗಲಿದೆ. ಕೃಷ್ಣ ಜನ್ಮಾಷ್ಟಮಿಯಂದು ಎರಡು ಶುಭ ಯೋಗಗಳು ರೂಪುಗೊಳ್ಳುತ್ತಿದೆ. ಈ ಸಮಯದಲ್ಲಿ ಕೃಷ್ಣನನ್ನು ಪೂಜಿಸುವುದರಿಂದ ಮತ್ತು ಉಪವಾಸವನ್ನು ಆಚರಿಸುವುದರಿಂದ ಶ್ರೀಕೃಷ್ಣನು ನಿಮ್ಮ ಇಷ್ಟಾರ್ಥಗಳನ್ನು ಪೂರೈಸುತ್ತಾನೆ. ಯಾವ ಎರಡು ಶುಭ ಮುಹೂರ್ತಗಳು, ಯಾವ ಪೂಜೆಯು ನಿಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸುತ್ತದೆ ಎಂಬುದನ್ನು ನೋಡಿ.
अच्युतं केशवं कृष्णदामोदरं रामनारायणं जानकीवल्लभम्।
ಈ ಬಾರಿಯ ಕೃಷ್ಣ ಜನ್ಮಾಷ್ಟಮಿಯನ್ನು ಆಗಸ್ಟ್ ಇಪ್ಪತ್ತಾರರಂದು ಆಚರಿಸಲಾಗುವುದು. ಅಷ್ಟಮಿ ತಿಥಿ ಆಗಸ್ಟ್ ಇಪ್ಪತ್ತಾರರಂದು ಮಧ್ಯಾಹ್ನ ಮೂರು ನಲವತ್ತಕ್ಕೆ ಪ್ರಾರಂಭವಾಗಲಿದೆ. ಇದು ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ತಡವಾಗಿ, ಅಂದರೆ ಆಗಸ್ಟ್ ಇಪ್ಪತ್ತೇಳರಂದು ಎರಡು ಇಪ್ಪತ್ತಕ್ಕೆ ಕೊನೆಗೊಳ್ಳುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ಆಗಸ್ಟ್ ಇಪ್ಪತ್ತಾರರಂದು ಮಾತ್ರ ಜನ್ಮಾಷ್ಟಮಿಯ ಹಬ್ಬವನ್ನು ಆಚರಿಸಲಾಗುತ್ತದೆ.
रामनारायणं जानकीवल्लभम्।
ಈ ಬಾರಿ ಜನ್ಮಾಷ್ಟಮಿಯಂದು ಎರಡು ಶುಭಯೋಗಗಳು ರೂಪುಗೊಳ್ಳುತ್ತಿದ್ದು, ಇದರಲ್ಲಿ ಶ್ರೀಕೃಷ್ಣನ ಆರಾಧನೆ ಮತ್ತು ಉಪವಾಸವು ಹೆಚ್ಚಿನ ಲಾಭವನ್ನು ನೀಡುತ್ತದೆ. ವಾಸ್ತವವಾಗಿ ರೋಹಿಣಿ ನಕ್ಷತ್ರವು ಜನ್ಮಾಷ್ಟಮಿಯೊಂದಿಗೆ ಆಗಸ್ಟ್ ಇಪ್ಪತ್ತಾರರಂದು ಮಧ್ಯಾಹ್ನ ಮೂರು ಐವತ್ತೈದರಿಂದ ಪ್ರಾರಂಭವಾಗುತ್ತದೆ. ಇದು ಮರುದಿನ ಇಪ್ಪತ್ತೇಳರ ಮಧ್ಯಾಹ್ನದವರೆಗೆ ಇರುತ್ತದೆ. ಇದು ಕೃಷ್ಣನು ಜನಿಸಿದ ನಕ್ಷತ್ರವಾಗಿದೆ. ಈ ಬಾರಿ ಜನ್ಮಾಷ್ಟಮಿಯ ದಿನ ಚಂದ್ರನು ವೃಷಭ ರಾಶಿಯಲ್ಲಿ ಇರುತ್ತಾನೆ. ಇದೇ ಯೋಗವು ಶ್ರೀಕೃಷ್ಣನ ಜನನದ ಸಮಯದಲ್ಲೂ ಇತ್ತು ಎಂದು ನಂಬಲಾಗಿದೆ. ಆಗಲೂ ಚಂದ್ರನು ವೃಷಭದಲ್ಲಿ ಸ್ಥಿತನಾಗಿದ್ದನು. ಈ ಎರಡೂ ಯೋಗಗಳು ಜನ್ಮಾಷ್ಟಮಿಯನ್ನು ವಿಶೇಷವಾಗಿಸುತ್ತವೆ. ಇವುಗಳಲ್ಲಿ ದೇವರನ್ನು ಪೂಜಿಸಿದರೆ ತುಂಬಾ ಶುಭವಾಗುತ್ತದೆ. ಶ್ರೀಕೃಷ್ಣನು ನಿಮ್ಮ ಎಲ್ಲ ಆಸೆಗಳನ್ನು ಪೂರೈಸುತ್ತಾನೆ.
ಬೆಳಗ್ಗೆಯಿಂದಲೇ ಕೃಷ್ಣ ಜನ್ಮಾಷ್ಟಮಿ ಪೂಜೆಯ ಶುಭ ಮುಹೂರ್ತ ಆರಂಭವಾಗಲಿದೆ. ಈ ಬಾರಿ ಆಗಸ್ಟ್ ಇಪ್ಪತ್ತಾರರಂದು ಪೂಜೆಯ ಸಮಯ ಬೆಳಗ್ಗೆ ಐದು ಐವತ್ತೈದರಿಂದ ಏಳು ಮೂವತ್ತಾರರವರೆಗೆ ಇರುತ್ತದೆ. ಈ ಸಮಯವು ಪೂಜೆಗೆ ತುಂಬಾ ಅನುಕೂಲಕರವಾಗಿರುತ್ತದೆ. ಸಂಜೆ ಮೂರು ಮೂವತ್ತೈದರಿಂದ ಏಳರವರೆಗೆ ಪೂಜೆಯ ಶುಭ ಸಮಯ ಇರುತ್ತದೆ. ಸಂಜೆ ಮೂರು ಮೂವತ್ತೈದರಿಂದ ಏಳರವರೆಗೆ ಪೂಜೆಗೆ ಶುಭ ಸಮಯವಿರುತ್ತದೆ. ಮೂರನೆಯ ಶುಭ ಮುಹೂರ್ತವು ಮಧ್ಯರಾತ್ರಿ ಹನ್ನೆರಡರಿಂದ ಹನ್ನೆರಡು ನಲವತ್ತೈದರವರೆಗೆ ಇರುತ್ತದೆ.
अच्युतं केशवं कृष्णदामोदरम्।
Special bureau, Focus Karnataka.
जानकीवल्लभम्।